ಇನ್ನೇನ್ ಸ್ವಲ್ಪ ಹೊತ್ತಲ್ಲಿ ಪೊಲೀಸ್ ಬರ್ತಾನೆ, ಅವಾಗ ಏನಾದ್ರು ನೀವು ಬಾಯಿಗೆ ಬೀಳ್ದೆ ಇರ್ಬೇಕು. ಇದೆ ನಿಮ್ಗೆ.
ಪೊಲೀಸ್ ಅಂತೆ ಪೊಲೀಸ್, ನನ್ಗೇನ್ ಭಯನಾ? ಇರೋದನ್ನೇ ಹೇಳೋಣ, ಬಂದ್ರೆ ಬರ್ಲಿ ಬಿಡು.
ನೀನ ಹೇಳೋಣ. ಅವ್ರ ಅಲ್ಲಿಂದ ಬಂದ್ರೆ ಇವ್ನು ಇಲ್ಲಿ ಬಚ್ಚಿಟ್ಕೊಂಡು ಹೀಗೆ ನೋಡ್ತಿರ್ತಾರೆ.
ನಾನಂತೂ ಯಾರಿಗೂ ಭಯ ಪಡಲ್ಲ ಅಪ್ಪ. ಯಾರೇ ಮಾತಾಡ್ಸಿದ್ರು ಯಾಕ್ ಸರ್ ಅವಳು ಇವಳು ಅಂತೀರಾ, ಮರ್ಯಾದೆ ಕೊಟ್ಟು ಮಾತಾಡಿ ಅಂತೀನಿ.
ಅಯ್ಯೋ, ಅವ್ನು ಬೈತಾನೆ.
ಪ್ಲೀಸ್ ಮಕ್ಳೇ, ನಾವದೆಲ್ಲ ಕಮ್ಮಿ ಮಾಡಿ.
ಮಕ್ಳು ಸೈನ್ಯ ಇಲ್ಲಿ ಕುತ್ಕೊಂಡು ತಲೆ ಗುಳ ಬಿಡ್ತಿದ್ದಾರೆ. ರಜೆ ಸಿಕ್ಕಿದ್ದೆ ಸಿಕ್ಕಿದ್ದು ಒಂದ್ ಕಡೆ ಕುತ್ಕೊಂಡು ಗಿಳಿ ಮರಿತಾರೆ ಕಿಚಿ ಕಿಚಿ ಅಂತ ಮಾತಾಡ್ತಿದ್ದಾರೆ. ಛೇ,
ಏನ್ರಿ ಇದು, ಒಂದ್ ನಿಮಿಷ ಬಿಡ್ದಂಗ್ ಮಾತಾಡ್ತಿದ್ದೀರಲ್ಲ, ನಮ್ ಕಷ್ಟ ನಮಗೆ. ಅಯ್ಯೋ, ನಿಂಗೆ ಕೊಟ್ಟವ್ರಿ, ಕಣ್ಣಾಕ್ಬೇಡ. ಬೇಕಾದ್ರೆ ನೀನು ನನ್ ಗುತ್ಕೊಂಡ್ ಮಾತಾಡಿ, ಯಾರ್ ಬೇಡ ಅಂದ್ರೆ ಇಲ್ಲಿ ಕಣ್ಣಾಕ್ಬೇಡ. ಮೊದ್ಲೇ ಒಬ್ರು ಕಂಡ್ರೆ ಇನ್ನೊಬ್ರಿಗೆ ಆಗಲ್ಲ.
ನಿನ್ಗೇನಾದ್ರೂ ಹೇಳ್ತಾ ಇದ್ರೆ ಊಟ ಸೇರಲ್ವಾ?
ಬೇಕಿತ್ತ ನಿಂಗೆ ಉಗಿಸ್ಕೋದದು, ಸುಮ್ಮನೆ ಇರು.
ಯಪ್ಪ ಮಕ್ಳ, ಸ್ವಲ್ಪ ಸುಮ್ಮನೆ ಇದ್ರಪ್ಪ. ದಿನ ಒಂದ್ ದೋಸೆಗೆ ಎಷ್ಟೋ ಮಾತಾಡ್ತೀರಾ?
Okay sir. ಹಾ, ಯಾರು ನನಗೆ ಫೋನ್ ಮಾಡಿದ್ದು? ಬೆಳ್ ಬೆಳಗ್ಗೆನೆ ನಿಮ್ಗೆ ಯಾರಿಗೂ ಕೆಲಸ ಇಲ್ವಾ? ನಾಳೆ ಹಬ್ಬ ಇದೆ, ಬಾಡಿ ಗಾಡಿ ಎರಡು ತಿಕ್ಕಿ ತೊಳಿಬೇಕು. ಏನು ಓ ದಿನ ನಮ್ಗಿರೋ ಟೆನ್ಷನ್ಗೆ ಅರ್ಧ ಗಂಟೆ ಸ್ನಾನ ಮಾಡ್ಕೊಂಡು ಇರೋಕ್ಕಾಗತ್ತಾ? ಪೊಲೀಸ್ ಡ್ಯೂಟಿ ಅಂದ್ರೆ ಕೆಂಡದ ಮೇಲೆ ನಿಂತಂಗೆ, ಯಾವಾಗ ಎಲ್ಲಿ ಸುಡುತ್ತೋ ಗೊತ್ತಿಲ್ಲ. ನಾನು ಇವತ್ತು ಡ್ಯೂಟಿಲಿಲ್ಲ ನೋಡಿ, ನಾನು ಸಿವಿಲ್ ಡ್ರೆಸ್ಸಲ್ಲಿದ್ದೀನಿ. ಏನು ನಿಮ್ಗೆ ಪ್ರಾಬ್ಲಮ್ಮು?
ಸರ್, ಬೇಜಾರು ಮಾಡ್ಕೋಬೇಡಿ. ಅದೇನು ಅಂದ್ರೆ, ಇವನಲ್ಲಿ ಯಾರೋ ಒಬ್ಳು ಐನೂರು ರೂಪಾಯಿ ಕಟ್ಟಿದ್ದಾಳೆ. ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಬಾಯು ಬೀಳ್ತಿಲ್ಲ. ಹೇಗಾದ್ರೂ ಮಾಡಿ ಬಾಯಿ ಬೀಳ್ಸಿ ಸರ್, ಪ್ಲೀಸ್.
ಏನು ಐನೂರು ರೂಪಾಯಿಗೋಸ್ಕರ ರಜದಲ್ಲಿರೋ ನನ್ನನ್ನು ಇಲ್ಲಿವರೆಗೂ ಕರ್ಸಿದ್ಯಾ? ಫಸ್ಟ್ ನಿನಗೆ ಎರಡು ಬಿಡಬೇಕು.
ಸರ್ ಸರ್ ಆ ದುಡ್ಡು ಇವಂದೆ. ನಾಳೆ ಎಲ್ರಿಗೂ ಸ್ವೀಟ್ ಕೊಡಿಸ್ಬೇಕಂತ ಐನೂರು ರೂಪಾಯಿ ತಂದಿದ್ದ.
ಸರ್, ನನ್ನ ಮುಖನ ಸರಿಯಾಗಿ ನೋಡಿ ಸರ್. ನಾನು ಯಾವಾಗ್ಲೂ ನಗ್ತಾನೆ ಇರ್ತೀನಿ, ಅದ್ರಲ್ಲಿ ಐನೂರು ರೂಪಾಯಿ ಕದೀತೀನ? ಇವರೆಲ್ಲ ನನ್ನ ಮೇಲೆ ಅಪವಾದ ಮಾಡ್ತಾರೆ ಸರ್. ಅದನ್ನ ನೆನೆಸ್ಕೊಂಡ್ರೆ ನಗೋ ಮುಖ ಅಳು ಮುಖ ಆಗುತ್ತೆ
ಸರ್. ಎಲ್ರು ನಾನೇ ಅನ್ಕೊಂಡಿದ್ದಾರೆ. ನಾನು ರೋಡಲ್ಲಿ ದುಡ್ಡು ಬಿದ್ರೆ ಮುಖ ತಿರ್ಗಿಸ್ಕೊಂಡು ಹೋಗ್ತೀನಿ ಸರ್, ಅಷ್ಟು ಪ್ಯೂರ್ ಹಾರ್ಟ್ ನಂದು.
ಹಾ, ಏನಪ್ಪ ಇವರು ಒಬ್ರೊಬ್ರು ಒಂದೊಂದ್ ತರ ಕತೆ ಬಿಡ್ತಾರೆ. ನಾನೇನ್ ಕತೆ ಹೇಳಿ ಲಾಸ್ಟಿಗೆ ಹೇಳ್ಬಿಡೋಣ.
ನೋಡಿ ಸರ್, ನಾನು ದಿನಕ್ಕೆ ನೂರು ರೂಪಾಯಿ ಖರ್ಚು ಮಾಡ್ತೀನಿ, ಅದ್ರಲ್ಲಿ ಇವ್ರಿಗೆಲ್ಲ ತಿಂಡಿ ಕೊಡಿಸ್ತೀನಿ. ಅದಂದ್ರು
ಹೌದೌದು.
ನನ್ನ ಹತ್ರ ಸಾಕಷ್ಟು ದುಡ್ಡಿದೆ ಸರ್. ಜುಜುಬಿ ಐನೂರು ರೂಪಾಯಿಗೆಲ್ಲ ನಾನು ತಿರುಗಿ ನೋಡ್ತೀನ, ನೀವೇ ಹೇಳಿ. ಏಯ್, ಐನೂರು ರೂಪಾಯಿನ ಎಲ್ಲೋ ಇಟ್ಟಿದ್ದೆ?
ಆ ತಲೆ ಮೇಲೆ ಇಟ್ಟಿದ್ದ. ದುಡ್ಡನ್ನ ಎಲ್ಲ ಹೋಗ್ತಾರ, ಜೋಬಲ್ಲಿ ಇಟ್ಟಾರ.
ಶಟಪ್! ಬೇಕಾಬಿಟ್ಟಿ ಕತೆಗಳು ಹೇಳಿದಲ್ದೆ ನಾಚಿಕೆ ಇಲ್ದಿರಾ ಈ ಅಂತ ಆಗ್ತಾ ಇದೀರಾ? ಮಕ್ಕಳಂತ ಸುಮ್ಮನಿದ್ದೀನಿ. ಮರ್ಯಾದೆಯಾಗಿ ಯಾರು ಐನೂರು ರೂಪಾಯಿ ಕದ್ದಿದ್ದೀರಾ ಅಂತ ಹೇಳಿದ್ರೆ ಸರಿ. ಎಲ್ಲಿ ಎಲ್ಲ ಒಬ್ಬೊಬ್ರೆ ಬಂದು ಮುಖ ತೋರಿಸಿ, ಕಣ್ಣೇ ನೋಡ್ಬೇಕು.
ಸರಿ ಸರ್.
ಆ ಹೋಗು ನೆಕ್ಸ್ಟ್. ಹೋಗು. ಆ ಹೋಗು ಹಿಂದೆ. ಆ ಹ್ಞೂ ಹೋಗು ಹಿಂದೆ. ಹ್ಮ್ ಹೋಗು. ಹಾ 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 ಕಳ್ಳ ಯಾರು ಅಂತ ಗೊತ್ತಾಗಿದೆ, ಕದ್ದಿರೋದು ಯಾರು ಅಂತ ನಾನು ಹೇಳ್ತೀನಿ. ನಿನ್ನೆ ನೀವೆಲ್ಲ ಆಟ ಆಡ್ಬೇಕಾದ್ರೆ ದುಡ್ಡು, ಫೋನು, ವಾಚು ಸೈಡಲ್ಲಿ ಇಟ್ಟು ಆಟ ಆಡ್ತಿದ್ರಿ, ಕರೆಕ್ಟಾ? ಆ ಟೈಮಲ್ಲಿ ನಾನೇ ಕದ್ದಿದ್ದು.
ಊಟ ಕೂತ್ಕೋಬೇಡಿ. ಐನೂರು ರೂಪಾಯಿ ಯಾರೋ ಕದ್ದಿದ್ದಾರೆ. ಐನೂರು. ಹಾ ಹಾ ಸ್ವಲ್ಪ ಆ ಕಡೆ ಹೋಗು ಸರಿಯಾ. ನೋಡ್ಕೊಂಡು ಇಬ್ರು, ನೀನ್ ಆ ಕಡೆ ನೀನ್ ಈ ಕಡೆ, ನೀವಿಬ್ರು ನೋಡ್ಬೇಕು. ಚಪ್ಪಲಿ ಎಲ್ಲ ನೋಡ್ಬಾರ್ದು. ಕ್ಯಾಮ್ರಾ ಮುಂದೆ ಬಂದ್ಮೇಲೆ ಯಾರನ್ನೂ ನೋಡ್ಬಾರ್ದು. ಅಣ್ಣನ್ ನೋಡು, ನೀನು ಅಣ್ಣನ್ ನೋಡು. ನೋಡ್ತಾ ಇದ್ದೆ ಕಾಲಂಗ. ಆ ಇರ್ಲಿ. ದೀಕ್ಷು ಏನ್ ಮಾಡ್ತಿದ್ಯಾ? ಹಾ, ಹಿಂದಿರ್ಗೆಲ್ಲ ಏನಕ್ಕೆ ನೋಡ್ತಿದ್ಯಾ? ಪೊಲೀಸ್ ನೋಡು, ರೋಡಲ್ಲಿ ನೋಡ್ಬೇಡ, ಅಲ್ಲಿ ಮೂಲೆಯಲ್ಲಿ ನೋಡು. ಏಕೆ ಹೊಸಬ್ನ ಸರಿ ಹೋಗು, ಮಾನಿಟರ್ ನೋಡು, ಬರ್ತಾ ಇದ್ರೆ ನೋಡು, ಹೋಗು ಹೋಗು, ನನಗೆ ಟೈಮ್ ವೇಸ್ಟ್ ಮಾಡ್ಬೇಡ, ಹೋಗು. ಹಾ ಅಷ್ಟೇ. ಈ ಕಡೆ ಈ ಕಡೆ ಕ್ಯಾಮ್ರಾ ಎಲ್ಲಿದೆ? ಹಿಂಗೆ ಹಿಂಗೆ ಈ ಸೈಡ್. ಹಾ ಅಲ್ಲಿ ಅಲ್ಲಿ ಮನೆ. Ready ready sir.
One more, one more.
ಅವನಿಗೆ ಹಾ ಒನ್ More ಬೇಡ.
ಪೊಲೀಸ್ ನಂಗೇನ್ ಭಯನ?
ನಂಗೇನು ಭಯನಾ? ಬಂದ್ರೆ ಬರ್ಲಿ, ಇರೋದನ್ನೇ ಹೇಳ್ತೀವಿ.
ಬಂದ್ರೆ ಬರ್ಲಿ, ಇರೋದನ್ನೇ ಹೇಳ್ತೀವಿ.
ಕಣ್ಣು ನೋಡ್ಬೇಕು, ಅವ್ನು ಪ್ಯಾಂಟ್ ಕೆರ್ಕೊಳ್ಳೋದೆಲ್ಲ ನೋಡ್ಬಾರ್ದು. ಅವ್ನು ಕೆರ್ಕೋತಾ ಇರ್ತಾನೆ, ನೀನು ಅಲ್ಲೆಲ್ಲ ನೋಡ್ಬಾರ್ದು. ಅವ್ನ ಕಣ್ಣು ನೋಡ್ತಾ ಇರೋ ಹಿಂಗೆ. ಅವಳ ಹತ್ರ ಪೊಲೀಸ್ ಅಂತ, ಅವ್ರ ಹತ್ರ ಎಲ್ಲರ ಹತ್ರ ಹೇಳು, ಪೊಲೀಸ್ ಅಂತೆ ಪೊಲೀಸು.
ಪೊಲೀಸ್ ಅಂತ ಪೊಲೀಸ್,
ಕರೆಕ್ಟ್. ನಮ್ ನಂಗೆ ನನ್ಗೇನು ಭಯನಾ?
ನನ್ಗೇನ್ ಭಯನ?
ಬರ್ಲಿ, ಇರೋದನ್ನೆಲ್ಲ ಹೇಳ್ತೀವಿ.
ಬರ್ಲಿ, ಇರೋ ಇರೋದನ್ನ ಇರೋದನ್ನೆಲ್ಲ ಹೇಳ್ತೀವಿ.
ಕೈ ಇರೋದನ್ನೆಲ್ಲ ಹೇಳ್ತೀವಿ. ಹಾ ಹೇಳ್ಕೊಬಿಟ್ಟೆ. ಪೊಲೀಸ್ ಅಂತ
ಒಂದು ಪೊಲೀಸ್ ಅಂತ ಪೊಲೀಸ್,
ನಮ್ಗೇನು ಬ ನನ್ಗೇನು ಭಯನಾ?
ನನ್ಗೇನ್ ಭಯನ?
ಅವ್ರ ಹತ್ರ ಅವ್ರ ಹತ್ರ ಹೇಳ್ಬೇಕು.
ನನ್ಗೇನ್ ಭಯನ?
ಹ್ಮ್ ಬಂದ್ರೆ ಬರ್ಲಿ, ಹಾ ಇರೋದನ್ನೆಲ್ಲ ಹೇಳೋಣ.
ಬಂದ್ರೆ ಬರ್ಲಿ, ಇರೋದನ್ನೆಲ್ಲ ಹೇಳೋಣ.
ಹಾ ಪೊಲೀಸ್
ಪೊಲೀಸ್ ಅಂತೆ ಪೊಲೀಸ್,
ನಮ್ಗೇನು ಭಯ? ನನಗೇನು ನನಗೆ ನನಗೇನು ತಗೋ, ಸಾರಿ, ನಂಗೇನು ಭಯನ?
ನಮ್ಗೇನ್ ಭಯ?
ನಂಗೇನು ಭಯನಾ?
ನಾನ್ ಅವನ್ಗೇನ್ ಭಯನ?
ಹ್ಮ್ ಬಂದ್ರೆ ಬರ್ಲಿ.
ಬಂದ್ರೆ ಬರ್ಲಿ, ಇರೋದನ್ನ ಹೇಳೋಣ.
ಹಾ ಹೇಳು.
ಪೊಲೀಸ್ ಅಂತೆ ಪೊಲೀಸ್, ನನ್ ನನ್ಗೇನ್ ಭಯನ?
ನನ್ಗೇನು ನೋಡ್ಬೇಕು. ಹಾ ಫಸ್ಟ್ ಅವನ ನೋಡ್ತಾ ಇರಿ. ಬಂದ್ರೆ ಬರ್ಲಿ ಅಂತ ಹೇಳಿ ಅವನ ಮುಖ ನೋಡ್ಬೇಕೆಲ್ರು. ಅವ್ರ ಇವ್ರನ್ನ ನೋಡ್ಬೇಡ. ಏನಪ್ಪ ಇವಳು, ಏನೋ ಅವಳ ಹೆಸ್ರು?
ಸಂಬಂಧಿ
ಸಮನ್ವಿ. ಅಲ್ಲಿ ನೋಡ್ಬೇಕು, ಅಲ್ಲಿ ನೋಡ್ಬೇಕು. ಹಾ
ರೋಲಿಂಗ್
ಜಾಕ್ಸ್ ಇಲ್ಲಿ ನೋಡ್ಬೇಕು. ಆಮೇಲೆ ಬಂದ್ರೆ ಬರ್ಲಿ ಅಂತ ಅವನು ಹೇಳಿದ ತಕ್ಷಣ ಇಲ್ಲಿ ನೋಡ್ಬೇಕು. ರೆಡಿ ರೆಡಿ. ಅಲ್ಲಿಂದ ಬಂದ್ರೆ ಸಾಕು.
ಪೊಲೀಸ್ನವರು ಅಲ್ಲಿಂದ ಬಂದ್ರೆ ಸಾಕು,
ಇಲ್ಲಿ ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಇಲ್ಲಿ ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಹಾ ನೀನಾ ಹೇಳೋಣ ಗೊತ್ತಾ? ಮಾನಿಟರ್ ಮಾಡಿ ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಇಲ್ಲಿ ನಿಂತ್ಕೊಂಡು ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಹಾ ಇಲ್ಲಿ ಬಂದು ಬಚ್ಚಿಟ್ಕೊಂಡು, ಬಚ್ಚಿಟ್ಕೊಳ್ಳೋದು ಹಿಂಗ, ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಇಲ್ಲಿ ಬಂದು ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಹಿಂಗಿಂಗ್ ನೋಡ್ತಿರ್ತಾನೆ.
ಹಾ ಹೇಳ್ಕೊ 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 ಹೇಳ್ಕೊ.
ನೀನಾ ಹೇಳನು?
ನಗಿ ಎಲ್ಲ ನಗಿ, ನೀನ್ ನಗ್ಬೇಡ, ನಿನಗೆ ತಮಾಷೆ ಮಾಡ್ತಿರೋದು ಹಂಗನ್ನು.
ಅವ್ರು ಪೊಲೀಸ್ ಅವ್ರು ಅಲ್ಲಿಂದ ಬಂದ್ರೆ
ಇಲ್ಲಿ ಐ ಸಮನ್ವಿ, ಯಾರನ್ನ ನೋಡಿ ನಗ್ಬೇಕು? ಯಾರನ್ನ ನೋಡಿ ನಗ್ಬೇಕು? ಆ ಮತ್ತೆ ಕ್ಯಾಮ್ರಾ ಎಲ್ಲಿದೆ? ನೀನು ಆ ತಲೆ ಆ ಕಡೆ ಅವನ ಕಡೆ ಹಾಕಿದ್ರೆ ನಿನ್ ತಲೆ ಕಾಣತ್ತ ನಗೋದು? ಇವನ ನೋಡಿ ನಗು. ಸರಿ, ಒನ್ ಮೋರ್.
ರೋಲಿಂಗ್.
ಅಲ್ಲಿ ನೋಡ್ತಾ ಇರು ಪುಟ್ಟ, ಅವ್ರನ್ನ ನೋಡ್ತಾ ಇರು. ಅಲ್ಲಿ ನೋಡು, ಅಲ್ಲಿ ನೋಡು, ಅಣ್ಣ ನೋಡಲ್ಲಿ, ಅಣ್ಣ ನೋಡಲ್ಲಿ,
Bhuvika ಅಲ್ಲಿ ನೋಡು ಅಲ್ಲಿ.
ಅಲ್ಲಿ ಅಲ್ಲಿ ಅಲ್ಲಿ.
ಹಾಂ ಸರಿ, ಓಕೆ.
ಹಾ ಓಕೆ.
ಭಯ ಪಡಲ್ಲ.
ನನ್ನ ನೋಡ್ಬಾರ್ದು, ಮಾನಿಟರ್ ಅಂದ್ರೆ ಅಲ್ಲೇ ನೋಡ್ಬೇಕು.
ನಾನಂತೂ
ಮಾನಿಟರ್ ಮಾಡ್ಬೇಕು, ನಾನು ಹೇಳ್ಕೋಬಾರ್ದು. ನಾನೊಂದು ನೂರು ಸರಿ ಹೇಳ್ತೀನಿ ಮಾನಿಟರ್ ಮಾನಿಟರ್, ನಿಮ್ಗೆ ಅರ್ಥ ಆಗಲ್ವಾ? ಬರಲ್ಲ ಅಂದ್ರೆ ವಾಪಸ್ ರಿಪೀಟ್ ಹೇಳ್ಬೇಕು ಅಂತ ಅರ್ಥ ಆಗತ್ತೆ ತಾನೇ? ಹಾ ಮತ್ತೆ ಹೇಳ್ಕೊ.
ನಾನಂತೂ ಯಾರಿಗೂ
ರೆಡಿನಾ ಇಲ್ವಾ?
ಕಮ್ಮಿ ಮಾಡಿ.
ನಗೋದನ್ನ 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 ನಗೋ ನಗೋ ಆ ನಗೋದನ್ನ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಹಾ ಪ್ಲೀಸ್ ಮಕ್ಳೇ ಹೇಳ್ಕೊ, ಪ್ಲೀಸ್ ಮಕ್ಳೇ ನಗೋದನ್ನ ಕಮ್ಮಿ ಮಾಡಿ.
ನಗೋದನ್ನ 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 ಕಮ್ಮಿ ಮಾಡಿ. ಪ್ಲೀಸ್ ಮಕ್ಳೇ, ಪ್ಲೀಸ್ ಮಕ್ಳೇ, ನಗೋದನ್ನೇ
ಆ ನಗೋದನ್ನ ನಗೋ ನಗೋದ್ ಹಿಂಗೆ ನಗೋದನ್ನ ಕಮ್ಮಿ ಮಾಡಿ.
ನಾವು ನಗೋದನ್ನ ನಗೋದನ್ನ ಕಮ್ಮಿ ಮಾಡಿ.
ಹಾ ಪ್ಲೀಸ್ ಮಕ್ಳೇ ನಗೋದನ್ನ ಕ- ದನ್ನ ನಗೋದನ್ನ ಕಮ್ಮಿ ಮಾಡಿ.
ಪ್ಲೀಸ್ ಮಕ್ಳೇ, ನಗೋದನ್ನೇ ನಗೋದನ್ನ ಕಮ್ಮಿ ಮಾಡಿ.
ಹಾ ನಾನು ಹೇಳ್ತೀನಿ ಅದರಿಂದನೇ.
ಯಾಕಂದ್ರೆ ನೀನು
ಜೋರು ಜೋರು ಚಪ್ಪಲ್ ಬಿಡು.
ಮೊದ್ಲೇ ಒಬ್ರು ಕಂಡ್ರೆ ಆಗಲ್ಲ,
ಒಬ್ರು ಕಂಡ್ರೆ ಇನ್ನೊಬ್ರಿಗೆ ಆಗಲ್ಲ.
ಒಬ್ರು ಮೊದ್ಲೇ ಒಬ್ರು ಕಂಡ್ರೆ ಇನ್ನೊಬ್ರಿಗಾಗಲ್ಲ,
ಹಾ ಹೇಳು.
ಮೊದ್ಲೇ ಒಬ್ರು ಕಂಡ್ರೆ ಇಬ್ರಿಗಾಗಲ್ಲ ಇನ್ನೊಬ್ರಿಗೆ, ಮೊದ್ಲೇ ಒಬ್ರು ಕಂಡ್ರೆ ಒಬ್ರು ಕಂಡ್ರೆ
ಇನ್ನೊಬ್ರಿಗೆ ಒಬ್ರನ್ ಕಂಡ್ರೆ ಒಬ್ರನ್ನ ಮೊದ್ಲೇ ಒಬ್ರನ್ನ ಕಂಡ್ರೆ
ಮೊದ್ಲೇ ಒಬ್ರನ್ನ ಕಂಡ್ರೆ ಇನ್ನೊಬ್ರಿಗಾಗಲ್ಲ, ಮೊದ್ಲೇ ಒಬ್ರನ್ನ.
ಇನ್ನೊಬ್ರಿಗಾಗಲ್ಲ. ಹಾ ಇರಿ, ಇಬ್ರು ಅಲ್ಲಿ ನೋಡ್ತಾ ಇರಿ. ಆಕ್ಷನ್.
ನಿನ್ಗೇನಾದ್ರೂ ಹೇಳ್ತಾ ಇದ್ರೆ ಊಟ ಸೇರಲ್ವಾ? ಬೇಕಿತ್ತ ನಿಂಗೆ ಉಗಿಸ್ಕೋದದು?
ನನ್ನನ್ನು ನೋಡ್ಬಾರ್ದು, ನೀನ್ ಕರೆಕ್ಟಾಗಿ ಮಾಡಿದ್ಯಾ. ಇಲ್ಲಿ ನೋಡ್ಬಿಟ್ರೆ ನಿಂದೋಯ್ತು, ಅವನನ್ನ ಬೇಕಾದ್ರೆ ನೋಡ್ಬೋದು. ಬೇಕಿತ್ತ ನಿಂಗೆ ಉಗಿಸ್ಕೊಳ್ಳೋದು. ರೆಡಿ, ಒನ್ ಮೋರ್ ಅಲ್ಲಿ ನೋಡ್ತಾ ಇರಿ. ಸರಿ, ಯಾರು ನಂಗೆ ಫೋನ್ ಮಾಡಿದ್ದು?
ಯಾರು ನಂಗೆ ಫೋನ್ ಮಾಡಿದ್ದು?
ಹಾ ಫೋನ್ ಮಾಡಿದ್ದು ಏನ್ ಬೆಳಬೆಳಗ್ಗೆ ಕೆಲಸ ಇಲ್ಲ ನಿಮ್ಗೆ?
ಏನ್ ಬೆಳ್ ಬೆಳಗ್ಗೆನೆ ಕೆಲಸ ಇಲ್ವಾ ನಿಮ್ಗೆ?
ನಾಳೆ ಹಬ್ಬ ಇದೆ, ಗಾಡಿ ಬಾಡಿ ಎರಡನ್ನು ಚೆನ್ನಾಗಿ ತಿಕ್ಕಿ ತೊಳಿಬೇಕು.
ನಾಳೆ ಹಬ್ಬ ಇದೆ. ಗಾಡಿ ಬಾಡಿ ಎರಡನ್ನೂ ಚೆನ್ನಾಗಿ ತಿಕ್ಕಿ ತೊಳಿಬೇಕು.
ಹಾ ಅಷ್ಟೇ. ಹಾ
ನೋಡಿ ಸರ್, ನನ್ ಮುಖ ಸರಿಯಾಗಿ
ಜೋರು ಜೋರು ನೋಡಿ ಸರ್, ನನ್ ಮುಖ ಸರಿಯಾಗಿ ನೋಡಿ ಸರ್.
ನೋಡಿ ಸರ್, ನನ್ ಮುಖ ನನ್ ಮುಖ ಸರಿಯಾಗಿ ನೋಡಿ ಸರ್.
ನಾನು ಯಾವಾಗ್ಲೂ ನಗ್ತಾನೇ ಇರ್ತೀನಿ.
ನಾನು ಯಾವಾಗ್ಲೂ ನಗ್ತಾನೇ ಇರ್ತೀನಿ.
ಅಂಥದ್ರಲ್ಲಿ ಐನೂರು ರೂಪಾಯಿ ನಾನು ಕದೀತೀನ?
ಅಂಥದ್ರಲ್ಲಿ ಐನೂರು ರೂಪಾಯಿ ನಾನ್ ಕದೀತೀನಿ.
ನಂಗೆ ಜೋರಾಗಿ ಹೇಳ್ಬೇಕು, ನಿನ್ ವಾಯ್ಸ್ ಎಲ್ಲೋಯ್ತು, ಕ್ಯಾಮ್ರಾ ಕೇಳಿಸಲ್ಲ, ಮೈಕ್ ಇಲ್ಲ. ಅಂಥದ್ರಲ್ಲಿ ಐನೂರು ರೂಪಾಯಿ ನಾನ್ ಕದೀತೀನ? ಕೈ ಬಿಡು.
ಅಂಥದ್ರಲ್ಲಿ ಐನೂರು ರೂಪಾಯಿ ನಾನ್ ಕದೀತೀನ.
ಸುಮ್ ಸುಮ್ನೆ ನನ್ ಮೇಲೆ ಅಪವಾದ ಮಾಡ್ತಾ ಹಾಕ್ತಿದ್ದಾರೆ ಸರ್, ಅಪವಾದ ಸರ್.
ಸುಮ್ ಸುಮ್ನೆ ನನ್ನ ಮೇಲೆ ಅಪವಾದ ಸರ್.
ನೆನೆಸ್ಕೊಂಡ್ರೆ
ನೆನೆಸ್ಕೊಂಡ್ರೆ ನಗೋ ಮುಖ ಅಳು ಮುಖ ಆಗುತ್ತೆ.
ನಗು ಮುಖ. ಹಾ ಆ ತರ ನೋಡಿ ಸರ್, ನನ್ ಮುಖ ಸರಿಯಾಗಿ ನೋಡಿ ಸರ್,
ನೋಡಿ ಸರ್, ನನ್ನ ಮುಖ ಸರಿಯಾಗಿ ನೋಡಿ ಸರ್.
ಯಾವಾಗ್ಲೂ ನಗ್ತಾನೇ ಇರ್ತೀನಿ.
ಯಾವಾಗ್ಲೂ ನಗ್ತಾನೇ ಇರ್ತೀನಿ.
ಅಂಥದ್ರಲ್ಲಿ ನಾನು ಐನೂರು ರೂಪಾಯಿ ಕದೀತೀನ?
ಅಂಥದ್ರಲ್ಲಿ ನಾನು ಐನೂರು ರೂಪಾಯಿ ಕತ್ತೀನ ಹೇಳಿ ಸರ್.
ಹೇಳಿ ಸರ್. ಸುಮ್ಮನೆ ನನ್ನ ಅಪವಾದ ಹಾಕ್ತಾರೆ.
ಸುಮ್ಮನೆ ನನ್ನ ಮೇಲೆ ಅಪವಾದ ಹಾಕ್ತಾರೆ.
ಹಾ ಅದು ನನ್ನ ಅಪ್ಪ ಹಾಕ್ತಾರೆ, ನೆನೆಸ್ಕೊಂಡ್ರೆ.
ನೆನೆಸ್ಕೊಂಡ್ರೆ ನಗೋ ಮುಖ ಅಳೋ ಮುಖ ಆಗುತ್ತೆ.
ಹಾ ಹೇಳ್ಕೊಬಿಟ್ಟೆ ಏನಾದ್ರಿ? ನೋಡಿ ಸರ್, ಸ್ವಲ್ಪ ನೋಡಿ ಸರ್, ಹಿಂಗೆ
ನೋಡಿ ಸರ್, ನನ್ನ ಮುಖ ಸರಿ ನೋಡಿ ಸರ್, ನನ್ನ ಮುಖ ಸರಿಯಾಗಿ ನೋಡಿ ಸರ್. ನಾನು ನನ್ನ ಮುಖ ಸರಿಯಾಗಿ ನೋಡಿ ಸರ್.
ಹಾ ಹಿಂಗೆ ನನ್ನ ಮುಖ ಸರಿ ನೋಡಿ ಸರ್.
ನಾನು ಯಾವಾಗ್ಲೂ ನಗ್ತಾನೇ ಇರ್ತೀನಿ.
ಹಾ ಹಾ ಮುಖದ ಹತ್ರ ಹಿಂಗೆ ಮಾಡ್ಬೇಡ, ಕ್ಯಾಮ್ರಾ ಇದೆಲ್ಲ ಅಲ್ಲಿ.
ಅಂಥದ್ರಲ್ಲಿ ನಾನು ಐನೂರು ರೂಪಾಯಿ ಕದೀತೀನ?
ಐನೂರು ರೂಪಾಯಿ ಹಿಂಗೆ ಅಂದ್ರೆ ನಾನು ಐನೂರು ರೂಪಾಯಿ ಕದೀತೀನ?
ಅಂಥದ್ರಲ್ಲಿ ನಾನು ಐನೂರು ರೂಪಾಯಿ ಕದೀತೀನ?
ಹಾ ಸುಮ್ ಸುಮ್ಮನೆ ನನ್ನ ಮೇಲೆ ಅಪವಾದ ಹಾಕ್ತಾರೆ.
ಸುಮ್ಮನೆ ನನ್ನ ಮೇಲೆ ಅಪವಾದ ಹಾಕ್ತಾರೆ.
ಹಾ ನೆನೆಸ್ಕೊಂಡ್ರೆ
ನನಗ್ ಬಂದ್ರೆ ನಗು ಮುಖ ಅಳು ನಗು ಮುಖ ಅಳು ಮುಖ ಆಗುತ್ತೆ.
ನಗು ಮುಖ. ನೀನ್ ಹಿಂಗ ಮಾಡಿದ್ರೆ ನಿನ್ನ ತುಟಿ ಎಲ್ಲ ಕಾಣಲ್ಲ ಕ್ಯಾಮ್ರಾಗೆ. ನಗು ಮುಖ ಅಳು ಮುಖ ಆಗುತ್ತೆ ಕೆಳಗಡೆ.
ನಗು ಮುಖ ಅಳು ಮುಖ ಆಗುತ್ತೆ.
ಹಾ, ಹೇಳ್ಕೊಬಿಟ್ಟ. ಏನಪ್ಪ ಇವರು, ಏನಪ್ಪ ಇವರು, ಕೈ ಯೂಸ್ ಮಾಡು.
ಏನಪ್ಪ ಇವರು ಒಬ್ರೊಬ್ರು ಏನಪ್ಪ ಇವರು ಒಬ್ರೊಬ್ರು
ಆ ಕ್ಯಾಮ್ರಾ ನಿನಗೆ ಕಾಣೋದು. ಏನಪ್ಪ ಇವರು ಒಬ್ಬೊಬ್ರು ಕಟ್ಟೆ ಬಿಟ್ಟಿದ್ದಾರೆ.
ಏನಪ್ಪ ಇವರು ಒಬ್ರೊಬ್ರು ಒಂದೊಂದ್ ತರ ಕತೆ ಬಿಟ್ಟಿದ್ದಾರೆ.
ನನ್ನ ನೋಡಲ್ಲ, ನೋಡ್ಕೊಂಡು ಹೇಳು, ಯಾಕೆ ಗೊತ್ತಾಯ್ತಾ?
ಒಬ್ರೊಬ್ರು ಒಂದೊಂದ್ ತರ ಕತೆ ಬಿಡ್ತಾರೆ.
ಮೇಲೆ ನೋಡ,
ಒಬ್ರೊಬ್ರು ಒಂದೊಂದ್ ತರ ಒಬ್ರೊಬ್ರು ಒಂದೊಂದ್ ತರ ಕತೆ ಬಿಡ್ತಿದ್ದಾರೆ.
ಒಂದೊಂದು ಕಟ್ಟೆ ಬಿಟ್ಟಿದ್ದಾರೆ. ಹೇಳು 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 ಹೇಳ್ಕೊ ನಿಹಾಲ್, ದಯವಿಟ್ಟು ಹೇಳ್ಕೊ ಮಾರಾಯ.
ಒಬ್ರೊಬ್ರು ಒಬ್ರೊಬ್ರು ಒಂದೊಂದು ಕತೆ ಬಿಡ್ತಿದ್ದಾರೆ.
ಹಾ, ನೀನು ಫೋನ್ ಹಾಕೋದಿಲ್ಲ, ಸ್ವಲ್ಪ ಅಕ್ಷರಗಳನ್ನ ಇವ್ರು ಒಬ್ಬರು ಒಂದೊಂದು ಕಟ್ಟೆ ಬಿಟ್ಟಿದ್ದಾರೆ.
ಒಬ್ರೊಬ್ರು ಒಂದೊಂದ್ ಕತೆ ಬಿಡ್ತಿದ್ದಾರೆ. ಏನಪ್ಪ ಇವರು ಒಬ್ರೊಬ್ರು ಒಂದೊಂದ್ ತರ ಕತೆ ಬಿಡ್ತಿದ್ದಾರೆ.
ಶಶಿ, ಇಲ್ಲಿ ಮದುವೆ ಹೋಗ್ತಿದ್ಯಾ? ನಿಂತ್ಕೊ, ಶೂಟಿಂಗ್ ನಡೀತಿದೆ.
ಬೆಳೀತಿದ್ದ
ಹಾ, ಅಷ್ಟೇ ಇರು, ಕರೆಕ್ಟ್. ನಗ್ಬೇಡ, ಸೀರಿಯಸ್ ಇದು ಜೋಕು. ಹಿಂಗೆ ಹಿಂಗೆ. ಆ ತಲೆ ಮೇಲೆ ಇಟ್ಟಿದ್ದೆ. ಹಾ, ನೋಡ್ತಾರೆ,
ದುಡ್ಡನ್ನೆಲ್ಲ ಇರ್ತಾರೆ, ಜಾಬಲ್ಲಿ ಇರ್ತಾರೆ.
ಜೋಬಲ್ಲಿ ಇಡ್ತಾರೆ. ಹಾ, ಆಕ್ಷನ್.
ರೋಲಿಂಗ್.
ದುಡ್ಡನ್ ಎಲ್ಲ ಇರ್ತಾರೆ.
ಅವನು ನಿನ್ನ ಗುರಾಯಿಸ್ತಾನೆ, ನೀನು ಗುರಾಯಿಸು, ಕೈ ಬಿಡು. ಕೋಪದಲ್ಲಿರೋ ಅವನನ್ನ.
ಇವನ ಹೆಸರೇನು?
ನಿಹಾಲ್ ಹಿಂದೆ ಇರು,
ನಿಹಾಲ್, ಹಿಂದೆ ಇರು, ಹಿಂದೆ ಇರು. ಹಾಂ,
ಷಷ್ಠಿ ಮುಂದೆ ಒಂಚೂರು. ಹಾ, ರೆಡಿ, ನೋಡ್ತಾ ಇರಿ ಅಲ್ಲಿ.
ರೋಲಿಂಗ್,
ಇವಾಗ ನಗ್ಬೇಕು. ಆಕ್ಷನ್. ಮರ್ಯಾದೆಯಾಗಿ.
ಮರ್ಯಾದೆಯಾಗಿ ಮರ್ಯಾದೆಯಾಗಿ ಯಾರು ಐನೂರು ರೂಪಾಯಿ ಕದ್ದಿದ್ದೀರಾ ಅಂತ ಹೇಳಿದ್ರೆ ಸರಿ.
ಸರಿ, ಅಣ್ಣ ಡೈಲಾಗ್ ಹೇಳಿದ ತಕ್ಷಣ ಒಬ್ರಿಗೊಬ್ರು ಮುಖ ನೋಡ್ಬೇಕು.
ಸರಿ.
ರೋಲಿಂಗ್.
ಆಕ್ಷನ್.
ಎಲ್ಲಿ ಎಲ್ಲ ಒಬ್ಬೊಬ್ರೆ ಮುಂದಕ್ಕೆ ಬನ್ನಿ, ಕಣ್ಣೇ ನೋಡ್ಬೇಕು.
ಹಾ, ಎಲ್ ಎಲ್ಲ ಎಲ್ಲಿ ಎಲ್ರು ಒಬ್ಬೊಬ್ರೇ ಬಂದು ಮುಖ ತೋರಿಸಿ, ಕಣ್ಣೇ ನೋಡ್ಬೇಕು, ಒಬ್ರಿಗೊಬ್ರು ಮುಖ ನೋಡ್ಬೇಕು,
ಎಲ್ಲಿ ಎಲ್ಲರೂ ಬಂದ್ ಒಬ್ಬೊಬ್ರೆ ಬನ್ನಿ, ಮುಖ ತೋರಿಸಿ, ಕಣ್ಣೇ ನೋಡ್ಬೇಕು.
ಒಬ್ರಿಗೊಬ್ರು ಮುಖ ನೋಡ್ಬೇಕು ಆ ಟೈಮಲ್ಲಿ. Ready ready,
ಎಲ್ಲ ಒಬ್ಬೊಬ್ರೆ ಬಂದು ಮುಖ,
action.
ಎಲ್ಲಿ ಎಲ್ಲ ಒಬ್ಬೊಬ್ರೆ ಮುಂದೆ ಬಂದು ಮುಖ ತೋರಿಸಿ.
Ready ready, doubt doubt,
hmm
action. Loose ಬಿಡು, ಆನು ಬಿಡ, ಬಾಯ್ ಬಾಯ್ ಬಿಡು. ಏನ ಒಂದು ರಿಯಾಕ್ಷನ್ ಬರಲ್ವಾ? ಬಿಡು ಬಿಡು, ಬಾಯ್ ಬಿಡು, ದೊಡ್ಡ ಓಪನ್ ಮಾಡು. ಅಬ್ಬಾ, ಟೈಟ್ ಟೈಟ್ ಇಡ್ತಾನೆ ಬಿಡ.
ಈ ಟೈಟ್ ಇಟ್ಕೊಬೇಡ, ಟೈಟ್ ಇಡಬೇಡ, ಇಲ್ಲಿ ಫುಲ್ ಇಲ್ಲ.
ಆನು, ಆ ಇನ್ನು ಬಿಡು ಬಿಡು, ಹಾ ಬಿಡು, ಆನು.
ಹಾ
ಏನ್ ಭಯ ಪಡ್ತಾರೆ ಕಾ ಲೇ, ನಗ್ತಾರೆ ಒಂದು ಬಾಯಿ ಮುಚ್ಚಕ್ಕೆ. ನೀವೆಲ್ಲ ಹೆಂಗ್ರೋ ಟಿವಿ ಮನೇಲಿ ಹೆಂಗ್ ಸೆಲೆಕ್ಟ್ ಮಾಡಿದ್ರಿ ಮೇಡಮ್?
ಅಂತ ಗೊತ್ತಾಗಿದೆ. ಏನ್
ಇರಿ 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 ದೇವು, ನಿನಗಿರೋಷ್ಟು ಅರ್ಜೆಂಟ್ ಪ್ರಪಂಚದಲ್ಲಿ ಯಾವನಿಗೂ ಇಲ್ಲ. ಅವ್ರದ್ದು ಎರಡು ಲೈನ್ ಇದೆ, ಕ್ಯೂ ನೋಡ್ಕೋಬೇಕು ಏನಂತ. ಯಾರ್ ಕದ್ ಕದ್ದಿರೋದು ಯಾರಂತ ನಾನು ಹೇಳ್ತೀನಿ.
ಕಳ್ಳ ಯಾರು ಅಂತ ಗೊತ್ತಾಗಿದೆ.
ಕ್ಯೂ ನೋಡ್ಕೋಬೇಕು ಯಾರ್ದು ಯಾವತ್ತು.
ಕದ್ದಿರೋದು ಯಾರು ಅಂತ ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ನಾನು ಹೇಳ್ತೀನಿ. ಹಾ, ಆಕ್ಷನ್.
ಹ್ಮ್ ಎಲ್ಲ ಸೈಡಿಗಿಟ್ಟು ಆಟ ಆಡ್ತಿದ್ರಿ, ಕರೆಕ್ಟಾ?
ಆಟ ಆಡ್ತಿದ್ರಿ, ಕರೆಕ್ಟಾ? ಕರೆಕ್ಟು ಅಷ್ಟೇ. ನಾನೇ ಕದ್ದಿದ್ದು.
ನಾನೇ ಕದ್ದಿದ್ದು,
ಏ, ಅವ್ರು ಹೇಳಿ ಕದ್ದಿದ್ದು ಅಂತ, ಆಮೇಲೆ ಆ ಅನ್ಬೇಕು.
ಕದ್ದಿದ್ದು ಅಂದ್ಮೇಲೆ ಕದ್ದಿದ್ದು ಹಾ ಅನ್ಬೇಕು. ಹ್ಮ್, ಅದನ್ನು ಕರೆಕ್ಟ್ ಆಗಿ ಥಿಂಕ್ ಮಾಡಿ. ಅವ್ರ ಮಕ್ಳು ಹಾ ಬಾಯ್ ಬಿಟ್ಕೊಂಡು ನೋಡ್ತಿರ್ತಾರೆ. Ready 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 ready.
ನಾನೇ ಕದ್ದಿದ್ದು.
ಹ್ಮ್,
ಕೇಳಿ. ಏ ಮ- ಏ ಮೊಮ್ಮಮ್ ಕೊಡೆ ಅವನ್ಗೆ.
ಅವ್ನು ಫೋಟೋ ಶೂಟ್ ಮಾಡ್ತಾ ಹೆಂಗ್ ನಿಂತ
ಹಾ, ಕೊಡ್ತಾರೆ, ಮೊಮ್ಮಮ್ಗೆ ಇಸ್ಕೊಡ್ತೀನಿ.
ಹಂಗ? ಓ, ನಾಳೆ ಮಾಡ್ತೀಯಾ?
ಕೇಳು. ನಾನು ಆಕ್ಚುಲಿ ಅವಲ್ಲೇ ಮಾಡ್ದ.
ಹೌದಾ?